ಹಾಯ್ ಎಲ್ರಿಗೂ ನಮಸ್ಕಾರ. ಪ್ರತಿಷ್ಠಾಪನೆ ವಿಡಿಯೋ ನೋಡಿದ್ವಿ ಬೆಳಗಿನ ಟೈಮ್ದು Day 1. ಇವತ್ತು ಈವ್ನಿಂಗ್ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು, ಪೂಜೆ ಮಾಡಿದ್ವಿ ಎಲ್ಲ ವಿಡಿಯೋ ಹಾಕ್ತಾ ಇದ್ದೀನಿ. ಸಂಜೆ ನಮಗೆ ಸ್ವಲ್ಪ ಜಾಸ್ತಿನೇ ಕ್ರೌಡ್ ಇತ್ತು, ಚೆನ್ನಾಗಿತ್ತು. ಮತ್ತು ಇನ್ನೊಂದೇನೆಂದರೆ ನಾವು ಬೆಳಗ್ಗೆ ಪ್ರಸಾದ ಮತ್ತು ಸಂಜೆ ಪ್ರಸಾದ ಮಾಡ್ತೇವೆ. ಮತ್ತು ಮಧ್ಯಾಹ್ನ ಯಾರಾದ್ರೂ ದರ್ಶನ ಮಾಡ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದವ್ರಿಗೆ ಕೊಡಲಿಕ್ಕೆ ಅಂತ ನಾವು ಕಡಲೆ ಪುಡಿನ ಮಾಡಿಟ್ವಿ. ನೆಕ್ಸ್ಟ್ ಇನ್ನು ಸಂಜೆ ಪೂಜೆಗೆ ಬಂದಿದ್ದವರು ಇವರೆಲ್ಲ, ಎಲ್ಲರಿಗೂ thank you so much. ಯಾರೆಲ್ಲ ಬಂದು ಎಲ್ಲರಿಗೂ ಸಹ ಗಣೇಶ ಒಳ್ಳೇದು ಮಾಡಲಿ. ಇನ್ನು ಶರ್ವಿನ್ ನಾಗೇಶ್ ಅವರು ಪೂಜೆ ಒಂದು ಜವಾಬ್ದಾರಿನ ಸಂಪೂರ್ಣವಾಗಿ ವಹಿಸ್ಕೊಂಡಿದ್ರು. ಅವರು ಅವ್ರ ಕರ್ತವ್ಯದಲ್ಲಿ ನಿರತರಾಗಿದ್ದರು. ನಾವು ಅವರೆಲ್ಲರಿಗೂ ಪೂಜೆಗೆ ಸಹಾಯ ಮಾಡಿಕೊಟ್ಟು ಮತ್ತು ಪ್ರಸಾದ ಮಾಡ್ಕೊಂಬರೋರು ಮಾಡ್ತಾಯಿದ್ರು. ಮತ್ತು ಅದ್ರದ್ದು ವ್ಯವಸ್ಥೆಗಳೆಲ್ಲ ರೆಡಿ ಇತ್ತು. ಇನ್ನು ನಮ್ಮ ಲೇಡೀಸ್ಗಳು ಸ್ವಲ್ಪ ಭಕ್ತಿ ಅಂದರೆ ಹೆಚ್ಚೆ, ಜಾಸ್ತಿನೇ, ಜಾಸ್ತಿ ಕೆಲಸ ಮಾಡೋರು ಅವರೇ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಈಗ ಕಾಂಪ್ಲಿಕೇಟ್ ಮಾಡೋದು ಬೇಡ. ಪೂಜೆ ನಂತರ ಸ್ವಲ್ಪ ಗೇಮ್ಸ್ಗಳನ್ನ ಪ್ಲ್ಯಾನ್ ಮಾಡಿದ್ವಿ ಸಂಜೆಗೆ. ಸ್ವಲ್ಪ ಈಗ ಏನಾಗಿದೆ ಅಂದರೆ ನಮಗೆ ಮೈಸೂರಲ್ಲಿ ಸ್ವಲ್ಪ ಮಳೆ ಯಾವಾಗ ಬರುತ್ತೆ ಅಂತಲೇ ಹೇಳಲಿಕ್ಕಾಗ್ತಿಲ್ಲ. ಮಳೆ ಬರುತ್ತೆ ನಿಲ್ಲುತ್ತೆ. Day 1ನಲ್ಲಿ ನಮಗೆ ಸ್ವಲ್ಪ ಮಳೆ ಹೆಲ್ಪ್ ಮಾಡಿತ್ತು. ಎಲ್ಲರೂ ಏನು ಮಾಡಿದ್ವಿ, ಪ್ರಸಾದ ವಿನಿಯೋಗ, ಮಹಾಮಂಗಳಾರತಿಯಾಗಿ ಪ್ರಸಾದ ವಿನಿಯೋಗದ ನಂತರ ಕಾಮನ್ನಾಗಿ ಮಹಾಮಂಗಳಾರತಿ 7:30 8 ಅಷ್ಟೊತ್ತಿಗೆ ಮುಗಿಯುತ್ತೆ. 8ರಿಂದ 8:15 8:20ಗೆಲ್ಲ ಪ್ರಸಾದ ವಿನಿಯೋಗ ಮತ್ತು ಅದೆಲ್ಲ ಆಗಿರುತ್ತೆ. ಆ ನಂತರ ಸ್ವಲ್ಪ ಫನ್ ಗೇಮ್ಸ್ಗಳನ್ನ ಒಂದು 9:30 10ವರೆಗೆ ಆಡಿಸ್ತೀವಿ. ಆ ನಂತರ ಮೈಕ್ ಆಗ್ಬೋದು ಅಥವಾ ಸೌಂಡ್ ಆಗ್ಬೋದು, ಮಾಡಬಾರ್ದು ಪಾಪ ಎಲ್ರೂ ಮೀನ್ಸ್ ಎಲ್ಲರ ಮನೆಯಲ್ಲೂ ಒಂದೇ ಥರ ಇರಲ್ಲ. ವಯಸ್ಸಾಗಿರೋರು ಇರ್ತಾರೆ, ಹುಷಾರಿಲ್ದಿರೋರು ಇರ್ತಾರೆ, ಯಾರು ಬೇಕಾದರೂ ಇರ್ಬೋದು. ಯಾರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ 8 ಗಂಟೆಗೆ ನಮ್ಮ ಎಲ್ಲ ಒಂದು ಸೆಲೆಬ್ರೇಷನ್, ಸಾರಿ 10 ಗಂಟೆಗೆ ನಮ್ಮೆಲ್ಲ ಸೆಲೆಬ್ರೇಷನ್ಗಳನ್ನ ನಾವು ಕ್ಲೋಸ್ ಮಾಡ್ತೀವಿ. ಒಂದು ಖುಷಿ ಏನಂತಂದರೆ ಎಲ್ಲರೂ ಈ ಟೈಮಲ್ಲಿ ಸೇರ್ತೀವಿ. ಎಷ್ಟೋ ಸಲ ನಮಗೆ ಯಾವ ರೋಡಲ್ಲಿ ಯಾರಿದ್ದಾರೆ ಯಾರು ಏನು ಅಂತಲೇ ಗೊತ್ತಿರಲ್ಲ. ಒಂದು ಏರಿಯಾದಲ್ಲಿ ಇದ್ದೀವಿ, ಒಂದು ಜಾಗದಲ್ಲಿ ವಾಸ ಮಾಡ್ತಿದ್ದೀವಿ ಅಂದಮೇಲೆ ಒಬ್ಬರು ಪರಿಚಯ ಒಬ್ರಿಗಿದ್ರೆ ಕೆಲವೊಂದು ಕಷ್ಟ ಸುಖಗಳಿಗೆ, ಕೆಲವೊಂದು ಸಲ ಹಬ್ಬ ಹರಿದಿನಗಳಿಗೆ ಕರಿಬೋದು, ಕುಂಕುಮ ಕರಿಬೋದು, ಅಥವಾ ಗೊತ್ತಿದ್ರೆ ಒಳ್ಳೇದು. ಆ ಉದ್ದೇಶದಿಂದನೂ ಸಹ ಗಣೇಶೋತ್ಸವಗಳು ಇವೆಲ್ಲ ಸಹಾಯ ಮಾಡುತ್ತೆ.
ಇದರಲ್ಲಿ ನಾನು ಕೆಲವೊಂದು
ಕಡೆ ವಾಯ್ಸ್ನ ಮ್ಯೂಟ್ ಮಾಡಿ ನನ್ನ ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಸಾಂಗ್ಗಳು ನಿಮಗೆ ಗೊತ್ತಿರೋ ಹಾಗೆ ಕೆಲವೊಂದು ಕಡೆ ಪರ್ಮಿಷನ್ ಇರಲ್ಲ ಯೂಟ್ಯೂಬಲ್ಲಿ ನಮಗೆ. ಹಾಗಾಗಿ ಇನ್ನು ರಿಯಲ್ ವಾಯ್ಸ್ ಎಲ್ಲಿತ್ತು ಅದನ್ನು ಹಾಗೆ ಬಿಟ್ಟಿದ್ದೀನಿ. ಮ್ಯೂಸಿಕ್ ಇರುವಂಥದ್ದು, ಸಾಂಗ್ ಇರೋದನ್ನೆಲ್ಲ ರಿಮೂವ್ ಮಾಡಿದ್ದೀನಿ.
ಸುಮ್ಮನೆ ನೋಡಿದೆ ಕಣ.
ಅಲ್ಲಿದೆ, ಅಲ್ಲಿದೆ ಒಳಗಡೆ. ಇನ್ನೊಂದ್ ಸ್ವಲ್ಪ ಚಿಕ್ಕ ಪಾತ್ರೆ ತಗೊಳ್ಳಿ ಅಲ್ಲಿಗೆ. ತಗೊಂಡ್ ರೈಸ್ ಎತ್ಕೊಳ್ಳಿ.
Left. Right. Right. Right.
ಮೂರು ಜನ ಗೆಲ್ಲೇಬೇಕು ಅಂತ.
ಲೆಫ್ಟ್.
ಚಿಕ್ಕ ಮಕ್ಳು ಆಟ ಆಡಿದ್ ನೋಡಿದ್ರೆ, ಇವಾಗ ನಮ್ಮ ಲೇಡೀಸ್ ಸರತಿ.
ಶಿವಾನಿ ಆಂಟಿ ಅವರು ಔಟ್ ಆಗಿದ್ದಾರೆ.
ಎಲ್ಲರೂ ಎಷ್ಟು ಖುಷಿಯಾಗಿ ಆಟ ಆಡ್ತಿದ್ದಾರೆ ಅಲ್ಲ? ನನಗಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಎಂಜಾಯ್ ಮಾಡಬೇಕು. ಇವತ್ತಿದ್ದವ್ರು ಎಷ್ಟೋ ಸಲ ಮುಂದಿನ ವರ್ಷ ಇರ್ತಾರೋ ಅಥವಾ ಮನೆ ಖಾಲಿ ಮಾಡಿರ್ತಾರೆ ಅಥವಾ ಬೇರೆ ಕಡೆ ಇರ್ತಾರೆ, ಇನ್ನೊಂದೇನೋ ಕೆಲಸ ಬರುತ್ತೆ. ಕೆಲವೊಂದು ಸಲ ಇವಾಗ ಹೇಳೋಕ್ಕೆ ಆಗಲ್ಲ ಪರ್ಮನೆಂಟಾಗಿರ್ತಾರೋ ಇಲ್ವೋ ಅಂತ. ಹಾಗಾಗಿ ಇರೋ ಟೈಮ್ನ ಎಂಜಾಯ್ ಮಾಡಬೇಕು, ಖುಷಿಯಾಗಿರಬೇಕು. ನಮ್ಮ ಹುಡುಗಿರು ಲೇಡೀಸ್ ಮುಗಿದ್ಮೇಲೆ ನಮ್ಮ ಹುಡುಗರು ನೋಡಿ ಏನು ಎಂಜಾಯ್ ಮಾಡ್ತಿದ್ದಾರೆ ಅಂತ, ಸೂಪರ್ ಅಲ್ಲ? ಮ್ಯೂಸಿಕಲ್ ಚೇರ್ ಅಂದಮೇಲೆ ಮ್ಯೂಸಿಕ್ ಇದ್ದೇ ಇರುತ್ತಲ್ವ? ಆ ಮ್ಯೂಸಿಕ್ ನಮಗೆ ರೈಟ್ಸ್ ಇಲ್ಲ ಯೂಟ್ಯೂಬಲ್ಲಿ ಹಾಕಲಿಕ್ಕೆ. ಹಾಗಾಗಿ ಮ್ಯೂಸಿಕ್ನ ಕಟ್ ಮಾಡಿ ನಾನು ವಾಯ್ಸ್ನ ಕೊಟ್ಟಿದ್ದೀನಿ ಅಷ್ಟೇ. ಲಾಸ್ಟ್ ಫೈನಲಲ್ಲಿ ಇವರಿಬ್ಬರು ಉಳಿದ್ರು ಆಯಿತಾ, ದಿಲೀಪ್ ಆ್ಯಂಡ್ ಹಿತೇಶ್. ಇವರಿಬ್ಬರಲ್ಲಿ ದಿಲೀಪ್ <laughs> ಚೀಟ್ ಮಾಡಿಬಿಟ್ಟ, ಚೇರ್ನ ಎಳ್ಕೊಂಡು ಕೂತ್ಕೊಂಡು. ಹಾಗಾಗಿ ಮತ್ತೆ ರೀ ಗೇಮ್ನ ಆಡಿಸಿದ್ವಿ. ಲಾಸ್ಟಲ್ಲಿ ಗೇಮ್ ಆಡಿಸಿದಾಗ ಹಿತೇಶ್ ಗೆದ್ದಿದ್ದು. ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಈ ವಿಡಿಯೋ ನೋಡೋದಕ್ಕೆ thank you so much. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.